ಹಲೋ ಗಾಯ್ಸ್, ಮಲಬಾರ್ ವ್ಲಾಗ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಬಂದ್ಬಿಟ್ಟು ಅವಲಕ್ಕಿ ರೆಸಿಪಿ. ಸೂಪರಾಗಿ ಟೇಸ್ಟಿಯಾಗಿರುವಂಥ ಹೆಲ್ತಿಯಾಗಿರುವಂಥ ಒಂದು ಬ್ರೇಕ್ಫಾಸ್ಟ್ ಗೈಸ್. ಸೂಪರಾಗಿ ಈಸಿಯಾಗಿರುವಂಥ ರೆಸಿಪಿ. ಹಾಗೆ ಮಕ್ಕಳಿಗೆಲ್ಲ ಟಿಫಿನ್ ಎಲ್ಲ ತೊಗೊಳೋದಾದರೆ ಈಸಿಯಾಗಿರುತ್ತೆ. ಹಾಗೆ ಹೇಗೆ ಮಾಡೋದು ನೋಡೋಣ ಬನ್ನಿ. ಒಂದು ಪ್ಯಾನಿಗೆ 4 to 5 table ಸ್ಪೂನಷ್ಟು ಸನ್ಫ್ಲವರ್ನ ಹಾಕ್ಕೊಳ್ಳಿ. ಆನಂತರ ಸಾಸಿವೆ ಹಾಕಿ ಸಿಡಿತಾ ಇರುವಾಗಲೇ ಕಡಲೆಬೇಳೆ ಹಾಕ್ಕೊಳ್ಳಿ. ಕಡಲೆಬೇಳೆ ಹಾಕಿದ ನಂತರ ಸ್ವಲ್ಪ ಉದ್ದಿನಬೇಳೆ ಹಾಕಿ, ಆ ನಂತರ ಒಗ್ಗರಣೆ ಸೊಪ್ಪನ್ನು ತೊಳೆದು, ಅದು ಎಲೆ ಮಾತ್ರ ತೊಳೆದು ಅದನ್ನ ಹಾಕ್ಕೊಳ್ಳಿ. ಸೊ ಒಗ್ಗರಣೆ ಸೊಪ್ಪು ಸಿಡಿತಾ ಇರುವಾಗಲೇ ನಾವು ಈರುಳ್ಳಿ ಮತ್ತು ಹಸಿಮೆಣಸನ್ನ ಹಾಕ್ಕೋಬೇಕು. ಸ್ವಲ್ಪ ಸಿಡಿದ ನಂತರ ಈರುಳ್ಳಿ ಮತ್ತು ಹಸಿಮೆಣಸನ್ನ ಹಾಕ್ಕೋಬೇಕು. ಹಸಿಮೆಣಸನ್ನ ಹಾಕಿ, ಈರುಳ್ಳಿ ಹಸಿಮೆಣಸನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ನಂತರ ಟೇಸ್ಟಿಗೆ ತಕ್ಕಷ್ಟು ನೀವು ನಿಮಗೆ ಎಷ್ಟು ಟೇಸ್ಟಿಗೆ ತಕ್ಕಷ್ಟು ಬೇಕು ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನೀವು ಇದೊಂದು ಅವಲಕ್ಕಿ ರೆಸಿಪಿ ಅಂದರೆ ತರಕಾರಿ ಮುಕ್ತವಾಗಿರುವ ಅವಲಕ್ಕಿ ರೆಸಿಪಿ ಇದು. ನಾವು ಮನೆಯಲ್ಲಿರುವ ತರಕಾರಿಯನ್ನು ಯೂಸ್ ಮಾಡ್ಬೋದು. ನಿಮ್ಮ ಮನೇಲಿ ಯಾವ ತರಕಾರಿ ಇರುತ್ತೆ ಅದನ್ನ ಯೂಸ್ ಮಾಡ್ಕೊಳ್ಳಿ. ನಮ್ಮ ಮನೇಲಿರೋದು ಕ್ಯಾರೆಟು, ಹೂಕೋಸು, ಬಟಾಣಿ ಹಾಕಿದ್ದೀವಿ. ಬೀನ್ಸ್ ಆಗಿರ್ಬೋದು, ಯಾವ ವೆರೈಟಿ ಟೈಪ್ ಆಗಿರುವ ಯಾವ ತರಕಾರಿಯನ್ನು ನೀವು ಹಾಕೋಬೋದು. ಆನಂತರ ತರಕಾರಿ ಹಾಕಿದ ನಂತರ ಅರಿಶಿನ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅರಿಶಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ತರಕಾರಿಗಳಿಗೆ ಸೇರೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ ನಂತರ ನೀವು ಅವಲಕ್ಕಿಯನ್ನು ಈಗ ತೋರಿಸ್ತೀನಿ ನೋಡಿ. ಅವಲಕ್ಕಿಯನ್ನು ನಾವು 1.5 ಕಪ್ಪಷ್ಟು ಅವಲಕ್ಕಿ ತೊಗೊಂಡಿದ್ದೀವಿ. ಆ 1.5 ಕಪ್ಪನ್ನು ಅವಲಕ್ಕಿ ತೊಳಿಬೇಕು ಚೆನ್ನಾಗಿ. ಅವಲಕ್ಕಿಯನ್ನು ತೊಳೆದು ನೀವು ಈ ಅವಲಕ್ಕಿಗೆ ಹಾಕ್ಕೋಬೇಕು. ಅಂದರೆ ಈ ರೆಸಿಪಿ ಅವಲಕ್ಕಿ ರೆಸಿಪಿ ಅಲ್ಲ, ಅವಲಕ್ಕಿಗೆ ಹಾಕಬೇಕು ಅಂದರೆ ಅವಲಕ್ಕಿ ನಾವು ಈ ಮಸಾಲೆ ಮಾಡಿದ್ವಲ್ಲ ಅದಕ್ಕೆ ಹಾಕ್ಕೋಬೇಕು. ಈಗ ನೋಡಿ, ತರಕಾರಿ ಬೇಯ್ತಾ ಬರ್ತಾ ಇರುವಾಗಲೇ ನಾವು ಹೇಳಿದ್ನಲ್ಲ, ಅವಲಕ್ಕಿಯನ್ನು ಚೆನ್ನಾಗಿ ತೊಳೆದು ಅದನ್ನ ಹಾಕ್ಕೋಬೇಕು. ನೀರೆಲ್ಲ ಹೋದ ನಂತರ ಅವಲಕ್ಕಿ ನೀರೆಲ್ಲ ತೆಗಿಬೇಕು. ನೀರನ್ನು ಹೋದ ನಂತರ ಈಗ ನೋಡಿ, ಅವಲಕ್ಕಿ ಆ ಮಸಾಲಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮೇಲೆ ಗಾರ್ನಿಷಿಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಸಾಕು. ಇಷ್ಟೇ ಇರೋದು ಗೈಸ್. ಸೂಪರಾಗಿ ಈಸಿಯಾಗಿರೋಂಥ ಹೆಲ್ತಿಯಾಗಿರೋಂಥ ಬ್ರೇಕ್ಫಾಸ್ಟ್ ಗೈಸ್. ಮಕ್ಕಳಿಗೆ ಬೆಳಗಿನ ಒಂದು ಅರ್ಜೆಂಟ್ ಟೈಮ್ ಇಲ್ಲದ ಟೈಮಲ್ಲಿ ಬೇಗ ಮಾಡುವಂಥ ಒಂದು ದಿಢೀರಾಗಿ ಮಾಡುವಂಥ ಒಂದು ಬ್ರೇಕ್ಫಾಸ್ಟ್ ಗೈಸ್. ಹಾಗೆ ಪ್ಲೇಟಿಗೆ ಸರ್ವ್ ಮಾಡಿ. ನೀವು ಈ ವಿಡಿಯೋನ ನೋಡಿ ನನಗೆ ನೀವು ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋನ ಮೊದಲ ಟೈಮ್ ನೋಡಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಈ ರೆಸಿಪಿನ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸೋದು ಮಾತ್ರ ಮರಿಬೇಡಿ ಗೈಸ್.